ಇಂದಿರಾ ಪಾಯಿಂಟ್ ಇಂದಿರಾ ಪಾಯಿಂಟ್ ಬಗೆಗೆ ಮಾಹಿತಿ. ಇಂದಿರಾ ಪಾಯಿಂಟ್ ಭಾರತಕ್ಕೆ ಸಂಬಂಧಿಸಿದಂತೆ ಅತ್ಯಂತ ಪ್ರಮುಖವಾದ ಭೌಗೋಳಿಕ ಸ್ಥಳವಾಗಿದೆ. ಭಾರತದ ದಕ್ಷಿಣದ ತುದಿ ಇಂದಿರಾ ಪಾಯಿಂಟ್ ಭಾರತ್ ಒಕ್ಕೂಟದ ಯೂನಿಯನ್ ಆಫ್ ಇಂಡಿಯಾ ದಕ್ಷಿಣದ ಅಂಚಿನ ಬಿಂದು, ಸೌಥರ್ನ್ಮೋಸ್ಟ್ ಪಾಯಿಂಟ್. ಇದನ್ನು ಕೆಲವೊಮ್ಮೆ ಭಾರತದ ಅಕ್ಷಾಂಶದ ದಕ್ಷಿಣದ ತುದಿ ಎಂದೂ ಕರೆಯಲಾಗುತ್ತದೆ. ಭೌಗೋಳಿಕ ಸ್ಥಾನ: ಇದು ಬಂಗಾಳ ಕೊಲ್ಲಿಯಲ್ಲಿರುವ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಕೇಂದ್ರಾಡಳಿತ ಪ್ರದೇಶದ ಅಡಿಯಲ್ಲಿ ಬರುವ ಗ್ರೇಟ್ ನಿಕೋಬಾರ್ ದ್ವೀಪದಲ್ಲಿ, ಗ್ರೇಟ್ ನಿಕೋಬಾರ್ ಐಲ್ಯಾಂಡ್, ಇದೆ. ಪ್ರಶ್ನೆಯಲ್ಲಿರುವ ಆಯ್ಕೆಗಳಲ್ಲಿ ಬಿ ನಿಕೋಬಾರ್ ಸರಿಯಾದ ಉತ್ತರವಾಗಿದೆ. ಹಿಂದಿನ ಹೆಸರು: ಇಂದಿರಾ ಪಾಯಿಂಟ್ನ ಹಳೆಯ ಹೆಸರು ಪಿಗ್ಮೇಲಿಯನ್ ಪಾಯಿಂಟ್, ಪಿರಮಿಡ್ ಪಾಯಿಂಟ್ ಅಥವಾ ಪಿಗ್ಮೇಲಿಯನ್ ಪಾಯಿಂಟ್. ಹೆಸರು ಬದಲಾವಣೆ: ಇದನ್ನು ಒಂದು ಸಾವಿರ ಒಂಬೈನೂರ ಎಂಬತ್ತೈದರಲ್ಲಿ ಭಾರತದ ಮಾಜಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರ ಗೌರವಾರ್ಥವಾಗಿ ಮರುನಾಮಕರಣ ಮಾಡಲಾಯಿತು. ಸುನಾಮಿ ಪರಿಣಾಮ: ಎರಡು ಸಾವಿರ ನಾಲ್ಕರ ಹಿಂದೂ ಮಹಾಸಾಗರದ ಸುನಾಮಿ ಮತ್ತು ಭೂಕಂಪದಿಂದಾಗಿ ಈ ಪ್ರದೇಶದ ಬಹುಪಾಲು ಭಾಗವು.